ತಾವೆಲ್ಲರೂ ಕೂಡ ನೋಡಿರ್ತೀರಾ, Sakkare nadu Kempa ಅವರು ಕೆಲವೊಂದಿಷ್ಟು ಸ್ಪಷ್ಟನೆಯನ್ನು ಸಹ ಕೊಡ್ತಾ ಹೋಗ್ತಾರೆ. ಈಗ ನಮ್ಮದು ತಪ್ಪಿಲ್ಲ, ನಾವು ಆ ಒಂದು ತಪ್ಪಿನಲ್ಲಿ ಶಾಮೀಲಾಗಿಲ್ಲ, ನಮಗೂ ಅದಕ್ಕೆ ಯಾವುದೇ ರೀತಿ ಸಂಬಂಧ ಇಲ್ಲ. ನಾವು ಸ್ಟೇಷನ್ ಹತ್ರ ಹೋಗಿದ್ದು ವೆಂಕಟೇಶಣ್ಣನ ನೋಡೋಕೆ, ಯಾಕೆಂದ್ರೆ ವೆಂಕಟೇಶಣ್ಣ ಅವರ ಮನೆಯವರು ಕಾಲ್ ಮಾಡಿ ಪಾರ್ಟಿ ಮಾಡೋಕ್ಕೆ ತಿನ್ನಕ್ಕೆ ಎಲ್ಲವೂ ಕೂಡ ಒಟ್ಟಿಗೆ ಇದ್ರಿ. ಈಗ ನೋಡಿದ್ರೆ ಸ್ಟೇಷನಲ್ಲಿ ಇದ್ದಾರೆ, ನೀವು ನೋಡಿದ್ರೆ ದೇವಸ್ಥಾನ ರೌಂಡ್ ಹೊಡಿತಾ ಇದ್ದೀರಾ ಅಂತ ಹೇಳಿದಂಥ ಟೈಮ್ನಲ್ಲಿ ನಾವು ಮಾತಾಡಿಸ್ಕೊಬರಕ್ಕೆ ಹೋಗಿದ್ದು ಅಷ್ಟೇ. ರವಿ ಜಮುನನ್ನ ನೋಡೋಕೆ ಹೋಗಿದ್ದಲ್ಲ, ಮಾತನಾಡಿಸ್ಲಿಲ್ಲ ನಾವು. ರವಿ ಜಮುನ ನಮ್ಮ ಟೀಮ್ನಲ್ಲಿ ಇದ್ದು ಮಾಡಿದಂಥ ಒಂದು ತಪ್ಪಿನಿಂದಾಗಿ ನಮಗೆ ಒದೆ ಬಿತ್ತು. ನಮಗೆ ಒದೆ ಬೀಳಲು ಕಾರಣ ಅಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ. ನಾವು ತಪ್ಪು ಮಾಡಿದ್ವಿ ಅಂದ್ಕೊಂಡು ನಾವು ಕೂಡ ಅವ್ರಿಗೆ ಪ್ರಚೋದನೆ ಕೊಟ್ಟಿದ್ವಿ, ಅವ್ರಿಗೆ ಸಪೋರ್ಟ್ ಮಾಡೋಕ್ಕೆ ಬಂದಿದ್ವಿ ಅಂದ್ಕೊಂಡು ಜನರು ನಮಗೆ ಮಾಗಡಿ ಜನರು ಹೊಡಿಯೋಕೆ ಹೋಗ್ತಾರೆ. ಆದರೆ ನಾವು ಯಾವುದೇ ರೀತಿ ತಪ್ಪು ಮಾಡಿಲ್ಲ. ನಾವೀಗ ವಾಪಸ್ಸು ನಮ್ಮ ನಮ್ಮ ಊರಿಗೆ ಬಂದಾಯಿತು. ತನಿಖೆ ಆಗಲಿ, ಪೊಲೀಸರು ತನಿಖೆ ಮಾಡ್ತಿದ್ದಾರೆ, ತಪ್ಪಿತಸ್ಥರಿಗೆ ಶಿಕ್ಷೆ ಆಗಲಿ ಅಂತ ಕೂಡ Sakkare nadu Kempa ಅವ್ರು ಮಾತನಾಡ್ತಾರೆ. ಮತ್ತು ಯಾವತ್ತೂ ಕೂಡ ಪಾರ್ಟಿಗೆ ಹೋಗೋದಿಲ್ಲ ಅಂತ ಕೂಡ ತಿಳಿಸ್ತಾರೆ. ಪಾರ್ಟಿನ ಅರೇಂಜ್ ಮಾಡಿದ್ದು ಮಾಗಡಿಯ ಒಂದು ಮೊಬೈಲ್ ಶಾಪ್ ಓನರ್ ವೆಂಕಟೇಶನ್ ಅವರು ಅವರ ಫಾರ್ಮ್ ಹೌಸ್ನಲ್ಲೇ ಪಾರ್ಟಿ ಮಾಡ್ತಾ ಇದ್ದಿದ್ದು. ಆದರೆ ಆ ರೀತಿಯ ಒಂದು ಘಟನೆ ನಡೆದು ಹೋಗುತ್ತೆ. ಸೊ ಕಾದು ನೋಡ್ಬೇಕು ಏನಾಗುತ್ತೆ ಅಂತ. Mandya ರವಿ ಅವರು ಈಗ ಪಶ್ಚಾತ್ತಾಪವನ್ನು ಪಡ್ತಾ ಇದ್ದಾರೆ. ನಾನು ತಪ್ಪು ಮಾಡಿಲ್ಲ, ಆದರೂ ಕೂಡ ಜನರು ನಮಗೆ ಬೈತಾ ಇದ್ದಾರೆ ಅಂತ ಕೊರಗುತ್ತಿದ್ದಾರೆ, ಕಣ್ಣೀರು ಹಾಕ್ತಾ ಇದ್ದಾರೆ. ಸೊ ಎಲ್ಲರೂ ಕೂಡ ಅಂದ್ರೆ ಅವರ ಫ್ಯಾನ್ಗಳೆಲ್ಲರೂ ಕೂಡ, ವೀಕ್ಷಕರೆಲ್ಲರೂ ಕೂಡ ಸಮಾಧಾನವನ್ನು ಸಹ ಬಳಿಕ ಮಾಡಿದ್ದಾರೆ.